ಸ್ನೇಹಿತರೆ, ಸ್ವಾಗತ ಸುಸ್ವಾಗತ. ನಾವು ಈ ಹಿಂದೆ ವಟ ಸಾವಿತ್ರಿ ವ್ರತದ ಬಗ್ಗೆ ಮಾಹಿತಿ ಎನ್ನುವಂಥದ್ದನ್ನು ತಿಳ್ಕೊಂಡಿದ್ದೇವೆ. ಅದರ ಬಗ್ಗೆ ತಿಳ್ಕೊಳ್ದೆ ಯಾರಾದರೂ ಈ ವಿಡಿಯೋ ಎನ್ನುವಂಥದ್ದನ್ನು ನೋಡ್ತಾ ಇದ್ದರೆ ಪ್ಲೇ ಲಿಸ್ಟಲ್ಲಿ ಅದರ ಬಗ್ಗೆ ಮಾಹಿತಿ ಇರುತ್ತೆ, ದಯವಿಟ್ಟು ಅದನ್ನು ತಿಳ್ಕೊಂಡು ಆ ನಂತರದಲ್ಲಿ ಈ ವಿಡಿಯೋ ಎನ್ನುವಂಥದ್ದನ್ನು ನೋಡಿ. ಇನ್ನು ಇವತ್ತು ನಾವು ಈ ವ್ರತ ಎನ್ನುವಂಥದ್ದನ್ನು ಹೇಗೆ ಆಚರಣೆ ಮಾಡಬೇಕು ಅನ್ನುವಂಥದ್ದನ್ನು ತಿಳ್ಕೊಳ್ತಾ ಹೋಗೋಣ. ಒಂದು, ಸ್ತ್ರೀಯರು ಉಪವಾಸ ಇದ್ದು ತಲೆಗೆ ಸ್ನಾನವನ್ನು ಮಾಡಿ ಈ ವ್ರತವನ್ನು ಆಚರಿಸಬೇಕು. ಎರಡು, ಕೆಲವರು ಈ ವ್ರತದ ದಿನದಂದು ಮನೆಯ ಗೋಡೆಯ ಮೇಲೆ ಯಮ, ಸಾವಿತ್ರಿ, ಸತ್ಯವಾನ, ಆಲದ ಮರಗಳನ್ನು ಗಂಧದಲ್ಲಿ ಬರೆಯುತ್ತಾರೆ, ಚಿತ್ರವನ್ನು ಬಿಡಿಸುತ್ತಾರೆ. ಇದೇನು ಮಾಡಲೇಬೇಕು ಅನ್ನುವಂತಹ ಯಾವುದೇ ಪದ್ಧತಿ ಎನ್ನುವಂಥದ್ದು ಅಲ್ಲ. ಇನ್ನು ಮೂರು, ಆಲದ ಮರದ ಸುತ್ತಲೂ ದಾರವನ್ನು ಕಟ್ಟಿ ತಾಮ್ರ ಅಥವಾ ಬೇರೆ ಯಾವುದಾದರೂ ನಾಣ್ಯವನ್ನು ಇಟ್ಟು ಪತಿಯ ಆಯುಷ್ಯ ವೃದ್ಧಿಗಾಗಿ ಪ್ರಾರ್ಥಿಸ್ತಾರೆ. ನಾಲ್ಕು, ಹೊಸ ಬಟ್ಟೆ, ಚಿನ್ನದ ಒಡವೆಗಳನ್ನು ಧರಿಸಿ ಈ ವ್ರತವನ್ನು ಆರಂಭಿಸ್ತಾರೆ. ವೈಜ್ಞಾನಿಕ ಆಧಾರದ ಪ್ರಕಾರ ಈ ಮರವು ಕಾರ್ಬನ್ ಡೈಆಕ್ಸೈಡ್ ಹೀರಿಕೊಂಡು ಆಮ್ಲಜನಕವನ್ನು ಹೊರಸೂಸುತ್ತದೆ. ಅದರಿಂದ ನಮಗೆ ಪರಿಶುದ್ಧವಾದ ಗಾಳಿ ಎನ್ನುವಂಥದ್ದು ದೊರೆಯುತ್ತದೆ. ಈ ಕಾರಣದಿಂದ ಈ ಮರದ ಕೆಳಗೆ ಕುಳಿತುಕೊಳ್ಳುವುದರಿಂದ ಆರೋಗ್ಯ ಎನ್ನುವಂಥದ್ದು ವೃದ್ಧಿಯಾಗ್ತದೆ, ಆರೋಗ್ಯಕ್ಕೂ ಕೂಡ ಹಿತ ಆಗ್ತದೆ ಎನ್ನುವಂಥದ್ದನ್ನು ಕೂಡ ವೈಜ್ಞಾನಿಕವಾಗಿ ತಿಳಿಸ್ತಾರೆ. ಈ ವ್ರತ ಎನ್ನುವಂಥದ್ದನ್ನು ಮಾಡಲಿಕ್ಕೆ ಸಾಧ್ಯ ಇರುವಂಥವರು ಪತಿಯ ಆಯುಷ್ಯ ಎನ್ನುವಂಥದ್ದು ವೃದ್ಧಿಯಾಗಬೇಕು ಅಂತೇಳಿ ಈ ವ್ರತಾಚರಣೆ ಎನ್ನುವಂಥದ್ದನ್ನು ಮಾಡಿ. ಹಾಗೆಯೇ ನಾವು ಕೊಟ್ಟಂಥ ಮಾಹಿತಿ ಇಷ್ಟ ಆದರೆ ದಯವಿಟ್ಟು ಲೈಕ್ ಮಾಡಿ, ನಿಮ್ಮವರಿಗೂ ಮಾಹಿತಿಯನ್ನು ತಿಳಿಸ್ಬೇಕು ಅಂತಂದರೆ ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದನ್ನು ದಯವಿಟ್ಟು ಮರಿಬೇಡಿ. ಮತ್ತೆ ಸಿಗ್ತೀವಿ, ನಮಸ್ಕಾರ.